Hello dears, welcome back to my YouTube channel Nimmu's Kannada stories. So ತುಂಬ ಜನ ವಾಯ್ಸ್ನ ಹಾಗೆ ನನ್ನ ಕಥೆಯನ್ನು ಇಷ್ಟಪಟ್ಟಿದ್ದೀರಾ, ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ವಿಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಚೆನ್ನಾಗಿತ್ತು ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ನಿನ್ನೆ ಕಂಟಿನ್ಯೂಷನ್ ನೀನಿಲ್ಲದೆ ಇರಬಲ್ಲೇನೆ ನೋಡೋಣ ಕತೆ. ಆಮೇಲೆ ತಲೆ ಸುತ್ತಿ ಬಿದ್ದರೆ ಅದಕ್ಕೂ ಅಮ್ಮನ ಹತ್ರ ನಾನೇ ಬೈಸ್ಕೊಳ್ಬೇಕು, ಹತ್ತೇ ನಿಮಿಷದಲ್ಲಿ ಹೊರಗಿರಬೇಕು, ಇಲ್ಲ ಅಂದರೆ ನಾನೇ ಬರ್ತೀನಿ, ಅರ್ಥ ಆಯ್ತಾ ಅಂತ ಹೇಳ್ತಿದ್ದವನ ನೋಡ್ತಿದ್ದವಳಿಗೆ ಕ್ಷಣ ನಿನ್ನೆ ಅಷ್ಟೆಲ್ಲ ಜಗಳವಾಡ್ದವನು ಇವನೇನಾ ಅನಿಸಿತ್ತು. ಬ್ರಷ್ ಮಾಡೋಕ್ಕಾಗುತ್ತಾ ಅಥವಾ ನಾನೇ ಮಾಡಿಸ್ಲಾ ಅಂತ ಕೇಳಿದಾಗ ಅವನಿಗೆ ಕೈ ಜೋಡಿಸಿ ಹೊರಗೆ ಹೋಗುವಂತೆ ಸೂಚಿಸಿದಾಗ ಕೈಲಾಗ್ದಿದ್ರೂ ಇಂಥ ಆ್ಯಟಿಟ್ಯೂಡ್ಗೆ ಏನು ಕಡಿಮೆ ಇಲ್ಲ ಅಂತ ಗೊಣಗ್ತಾ ಆಚೆ ಬಂದಿದ್ದ. ಅವಳು ಡೋರ್ ಲಾಕ್ ಮಾಡಿಕೊಂಡು ಬಾಗಿಲು ಬಡ್ದು ಬಾಗಿಲು ತೆರೆಸ್ದವನು ಏನೆಂಬಂತೆ ನೋಡ್ದವಳಿಗೆ, ಕೃತಿ ಮೇಡಮ್ ದಯವಿಟ್ಟು ಲಾಕ್ ಹಾಕೋಬೇಡಿ, ಒಳಗೆ ಬಂದು ಇಣುಕ್ ನೋಡೋ ಅಂತ ಮುಟ್ಟಾಳ ನಾನಲ್ಲ, ಹೋಗಿ ಬೇಗ ನಿಮ್ಮ ಕೆಲಸ ಮುಗಿಸಿ ಬನ್ನಿ, ನಾನಿಲ್ಲೇ ಹೊರಗೆ ರೆಡಿ ಆಗ್ತಾ ಇರ್ತೀನಿ ಅಂತ ಹೇಳಿದಾಗ ಅವನ ಮಾತು ಕೇಳಿ ಅಂಥ ಸ್ಥಿತಿಯಲ್ಲೂ ಅವಳಿಗೆ ನಗು ಬಂದಿತ್ತು. Oh God, this guy is unpredictable. ಈ ಜನ್ಮದಲ್ಲಿ ಏನಾದರೂ ನನ್ನಿಂದ ಇವನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗುತ್ತೋ ಇಲ್ವೋ ಅಂದ್ಕೊಳ್ತಾ ಬಾಗಿಲನ್ನು ಹಾಗೆ ಮುಂದೆ ಮಾಡ್ಕೊಂಡಿದ್ಲು. ಸರಿಯಾಗಿ ಹತ್ತು ನಿಮಿಷಕ್ಕೆ ಆಚೆ ಬಂದವಳಿಗೆ ಅವನಾಗಲೇ ಆಫೀಸ್ಗೆ ಹೊರಡೋದಕ್ಕೆ ತಯಾರಾಗಿದ್ದು ಕಾಣಿಸ್ತು. ವಾರ್ಡ್ರೋಬ್ನ ಹತ್ರ ಹೊರಟವಳನ್ನು ತಲೆ ಬಾಚ್ತಾ ಕನ್ನಡಿಯಲ್ಲೇ ನೋಡಿದವನು, ಇವತ್ತೇನು ಸ್ನಾನ ಮಾಡೋದು ಬೇಡ ಅಂದಾಗ ಅವನಿಗೆ ಉತ್ತರಿಸದೆ ಸುಮ್ಮನೆ ಟವೆಲ್ ತಗೊಂಡು ಅವಳತ್ತ ಧಾವಿಸಿದವನು ಅವಳ ಕೈಯಿಂದ ಟವೆಲ್ ಕಸ್ಕೊಂಡು, ಇವತ್ತೊಂದಿನ ಸ್ನಾನ ಮಾಡದಿದ್ರೆ ನಿನ್ನ ಗಂಟೇನು ಹೋಗಲ್ಲ ಅಂದಾಗ ಅವಳು ಮೌನವಾಗಿ ಒದ್ದೆಯಾಗಿದ್ದ ತನ್ನ ಮುಖವನ್ನು ಮುಂದೆ ಮಾಡಿದಾಗ, ಓಹ್ ಸಾರಿ, ನಾನೆಲ್ಲೋ ಸ್ನಾನಕ್ಕೆ ಹೊರಟೆ ಅಂದ್ಕೊಂಡೆ ಅಂದವನಿಗೆ ಅವಳಿಗೆ ಟವೆಲ್ ನೀಡೋದಕ್ಕೆ ಹೋದವನು ನಂತರ ಅದೇನು ಅನ್ನಿಸ್ತೋ ಏನೋ ಮೆಲ್ಲನೆ ತಾನೇ ಅವಳ ಮುಖನ ಒರೆಸುವಾಗ ಅವಳು ಮನದಲ್ಲೇ ಇವತ್ತಿವನ ಮೈ ಮೇಲೆ ಅದ್ಯಾವ ದೇವ್ರು ಬಂದಿದ್ದಾರೋ ಅಂದ್ಕೊಂಡು ನಕ್ಕಾಗ ಅವನಿಗೆ ಕಸಿವಿಸಿಯಾಗಿ ಜಾಸ್ತಿ ಕಿಸಿಯೋದೆಲ್ಲ ಬೇಡ, ಏನೋ ಪಾಪ ಹುಷಾರಿಲ್ಲ ಅಂತ ಕರ್ಟಸಿಯಿಂದ ಮಾಡಿದ್ದು, ಗಾಟ್ it ಅಂತ ತನ್ನ ಮಾಮೂಲು ವರಸೆಗೆ ಹಿಂತಿರುಗಿದಾಗ ಅವಳು ಗಂಭೀರಳಾದಂತೆ ನಟಿಸುತ್ತಾ ಅರ್ಥವಾಯಿತು ಅನ್ನೋಂತೆ ತಲೆಯಾಡಿಸಿದ್ಲು. ಇನ್ನು ನಾಲ್ಕು ದಿನ ಆಫೀಸೆಲ್ಲ ಬಂದ್, ಇನ್ಫಾರ್ಮ್ ಮಾಡಿದ್ಯಾ ಅಂದಾಗ ಸುಮ್ಮನೆ ಕೈ ಕಟ್ಟಿ ಅವನತ್ತ ನೋಡಿದ್ಲು. ಅಮ್ಮ ತಾಯಿ, ಸ್ವಲ್ಪ ಬಾಯಿ ಬಿಟ್ಟು ಮಾತಾಡು, ಬರೀ ನಿನ್ನ ಮುಖ ನೋಡೇ ಎಲ್ಲ ಅರ್ಥ ಮಾಡ್ಕೊಳ್ಳೋಷ್ಟು ನನಗೆ ಸಮಯ ಇಲ್ಲ ಅಂದಾಗ ಕೃತಿ, ಅಪ್ಪ ತಂದೆ, ನಿನ್ನ ಕಣ್ಮುಂದೆನೇ ಎದ್ದು ಹೋಗಿದ್ದೀನಿ, ನಿನಗೆ ಕಾಣ್ದಂತೆ ಯಾವಾಗ ಇನ್ಫಾರ್ಮ್ ಮಾಡ್ತೀನಿ ಹೇಳು ಅಂತ ಕೇಳಿದಾಗ ಆದಿ, ಥತ್, ನನಗೇನಾಗಿದೆ ಇವತ್ತು ಇಷ್ಟೊಂದು ಕನ್ಫ್ಯೂಸ್ ಮಾಡ್ಕೋತಿದ್ದೀನಿ, ಇವಳ ಹತ್ರ ಕೇಳಿ ಕೇಳಿ ಉಗಿಸ್ಕೋತಿದ್ದೀನಿ ಅಂದ್ಕೊಂಡ. ಆದರೂ ಏನು ಭಾರಿ ಎಲ್ಲ ನನ್ಗೆ ಹೇಳೇ ಮಾಡ್ತೀಯೇನೋ ಅಂತ ಜೋರು ಮಾಡಿದಾಗ ಕೃತಿ ಸ್ವಗತದಲ್ಲೇ, ಛೆ, ಮೂರು ದಿನ ಕಂಟಿನ್ಯೂ ರಜೆ ಹಾಕಿದ್ರೆ ಮಿಸ್ಟರ್ ಜೋಶಿ ಏನಂತಾರೋ ಏನೋ ಅಂತ ಯೋಚಿಸ್ತಾ ಹೇಳಿದ್ದು ಅವನಿಗೆ ಕೇಳಿಸ್ದಾಗ, ಅವ್ರ ನಂಬರ್ ಕೊಡಿಲಿ, ನಾನೇ ಕಾಲ್ ಮಾಡಿ ಹೇಳ್ತೀನಿ ಅಂದಿದ್ದ. ಇವನೇನಾದರೂ ಮಾತಾಡಿದ್ರೆ ಹ್ಞೂ ಅಷ್ಟೆ, ನಾನು ಆ ಕೆಲಸ ಮರೆತ್ಕೋಬೇಕು ಅಂದ್ಕೊಂಡು, ಆದಿ ಪ್ಲೀಸ್ ನೀವು ಹೊರಡಿ, ನಾನೆಲ್ಲ ಮಾತಾಡ್ತೀನಿ ಅಂದವಳು ಆಗ್ಲಿಂದ ನಿಂತಿದ್ದಕ್ಕೋ ಏನೋ ಆಯಾಸವೆನಿಸಿ ಹಾಸಿಗೆ ಮೇಲೆ ಸುಮ್ಮನೆ ಕೂತ್ಬಿಟ್ಲು. ನಾಲ್ಕೈದು ದಿನಗಳಲ್ಲಿ ಕೃತಿ ಹುಷಾರಾಗಿ ನಂತರ ಕೆಲ್ಸಕ್ಕೆ ಹೋಗೋದಕ್ಕೆ ಶುರು ಮಾಡಿದ್ಲು. ಇದರ ನಡುವೆ ರಮೇಶ್ ಹಾಗೆ ಸುಹಾಸಿನಿಯವರು ಬಂದಿದ್ರು ಹುಷಾರು ತಪ್ಪಿದ್ದ ತಮ್ಮ ಮಗಳನ್ನ ನೋಡಲು. ಅಲ್ಲಿಂದ ಬರುವಾಗ ಚೆನ್ನಾಗಿದೆಯಲ್ಲ, ಬಂದ ದಿನವೇ ಹೇಗೆ ಹುಷಾರಿಲ್ಲದೆ ಮಲಗಿಬಿಟ್ಟೆ? ಸುಹಾಸಿನಿಯ ಆತಂಕದಿಂದ ಮಗಳನ್ನ ಪ್ರಶ್ನಿಸಿದ್ರೆ ಮಮತಾ ಎಲ್ಲಿ ಸೊಸೆ ನಿಜ ವಿಷಯವನ್ನ ಹೇಳ್ಬಿಡ್ತಾಳೋ ಎನ್ನೋ ದಿಗಿಲಿನಿಂದ ಕೃತಿಯೆಡೆಗೆ ನೋಡಿದ್ರು. ಅಲ್ಲಿಂದ ಬರುವಾಗ ದಾರಿಯಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಬಂದೆ, ತುಂಬ ದಿನದ ಮೇಲೆ ತಿಂದಿದ್ದಕ್ಕೋ ಏನೋ ಸ್ವಲ್ಪ ಹೆಚ್ಚೇ ತಿಂದ್ಬಿಟ್ಟೆ, ಅದಕ್ಕೆ ತಕ್ಷಣ ಕೋಲ್ಡಾಗಿ ಜ್ವರಕ್ಕೆ ತಿರುಗ್ತು. ಕೃತಿ ತಕ್ಷಣಕ್ಕೆ ತೋಚಿದ ಸುಳ್ಳೊಂದನ್ನು ಹೇಳಿದಾಗ ಮಮತಾ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ರು. ತಮ್ಮ ಮಗಳು ಹಾಗೆ ತನ್ನ ಆರೋಗ್ಯದ ಬಗ್ಗೆ ಯಾವತ್ತೂ ಕೇರ್ಲೆಸ್ ಆಗಿರೋದಿಲ್ಲವೆಂದು ತಿಳಿದಿದ್ರೂ ವಿಷಯವನ್ನು ಹೆಚ್ಚು ಕೆದಕದೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಸಲಹೆ ನೀಡಿ ಅದರ ಜೊತೆಯಲ್ಲೇ ಮಗಳು ಅಳಿಯನನ್ನ ಅವರ ಮೊದಲ ದೀಪಾವಳಿಗೆ ಮನೆಗೆ ಆಹ್ವಾನಿಸಿ ಹೋಗಿದ್ರು ರಮೇಶ್ ಹಾಗೆ ಸುಹಾಸಿನಿ ದಂಪತಿಗಳು. ಅವರು ಹೋದ ನಂತರ ನಿಶಾಳ ಸಂಕಟ ಶುರುವಾಗಿತ್ತು. ಅಯ್ಯೋ, ಅದಕ್ಕೆ ಗೌರಿ ಹಬ್ಬಕ್ಕೆ ಅಲ್ಲಿಗೆ ಹೋಗಿದ್ರಲ್ಲ, ಮತ್ತೆ ಈ ಹಬ್ಬಕ್ಕೂ ಹೋಗ್ತೀರಾ? ನಾನು ಎಷ್ಟು ಖುಷಿಯಿಂದಿದ್ದೆ ಗೊತ್ತಾ, ನಿಮ್ಮ ಜೊತೆಯಲ್ಲಿ ಶಾಪಿಂಗ್ ಮಾಡ್ಬೋದು, ಚೆನ್ನಾಗಿ ಡ್ರೆಸ್ ಆಗಿ ಲಕ್ಷ್ಮೀ ಪೂಜೆ ಮಾಡಿ ಮನೆ ಮುಂದೆಲ್ಲ ದೀಪ ಇಟ್ಟು ಪಟಾಕಿ ಹೊಡೆದು ಜೋರಾಗಿ ಹಬ್ಬ ಮಾಡೋಣ ಅಂದ್ಕೊಂಡಿದ್ರೆ ನನ್ನ ಆಸೆ ಎಲ್ಲ ನಿರಾಸೆ ಆಯಿತು. ನಿಶಾ ಬೇಸರದಿಂದ ಮುಖ ಚಿಕ್ಕದು ಮಾಡಿ ಹೇಳಿದ್ಲು. ಇದಕ್ಕೂ ಮುಂಚೆ ಮಮತಾ ಕೂಡ ಸೊಸೆ ಬಳಿ ತಾವು ದೀಪಾವಳಿ ಹಬ್ಬವನ್ನು ಎಷ್ಟೆಲ್ಲ ಸಂಭ್ರಮದಿಂದ ಆಚರಿಸ್ತೇವೆ, ಅದರಲ್ಲೂ ಲಕ್ಷ್ಮೀ ಪೂಜೆ ದಿನ ಆಚರಣೆ ಹೇಗೆಲ್ಲ ಜೋರಾಗಿರುತ್ತೆ ಎಂದು ವರ್ಣಿಸಿದ್ರು. ಕೃತಿಗೂ ಈ ಹಬ್ಬಕ್ಕಾದರೂ ಇಲ್ಲೇ ಇರಬಹುದಾಗಿತ್ತು ಅನಿಸಿತ್ತು. ಆದರೆ ಹಾಗೆ ಹೇಳಿ ಹೆತ್ತವರ ಮನಸ್ಸಿಗೆ ಬೇಸರ ಮಾಡೋದಕ್ಕೆ ಇಷ್ಟವಿಲ್ಲ, ಅದಕ್ಕೆ ಸುಮ್ಮನೆ ಇದ್ಬಿಟ್ಟಿದ್ಲು. ಹಬ್ಬಕ್ಕೆ ಇನ್ನೇನು ಮೂರ್ನಾಲ್ಕು ದಿನಗಳಿರುವಾಗ ಸುಹಾಸಿನಿಯವರು ತಮ್ಮ ಮಗಳಿಗೆ ರಾತ್ರಿ ಕರೆ ಮಾಡಿ ಹಬ್ಬಕ್ಕೆ ಆದಿ ಮತ್ತು ಕೃತಿಗೆ ಬಟ್ಟೆ ಕೊಡಿಸ್ಬೇಕು, ಹೀಗಾಗಿ ನಾಳೆ ಸಂಜೆ ಆದಿಯನ್ನು ಕರ್ಕೊಂಡು ಶಾಪಿಂಗ್ ಬರಬೇಕಂತ ಹೇಳಿದ್ರು. ಮರುದಿನ ಬೆಳಿಗ್ಗೆ ಆಫೀಸ್ಗೆ ತಯಾರಾಗ್ತಿದ್ದ ಕೃತಿ ಆಗ ತಾನೇ ಸ್ನಾನ ಮುಗಿಸಿ ತಲೆ ಒರೆಸ್ಕೊಳ್ತಾ ಬಂದ ಪತಿಯತ್ತ ನೋಡ್ದವಳು, ಇವತ್ತು ಸಂಜೆ ಹಬ್ಬದ ಶಾಪಿಂಗ್ ಹೋಗ್ಬೇಕಂತೆ ಮಮ್ಮ.
ಕಾಲ್ ಮಾಡಿದ್ರು, ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದಾಗ ಅವನು ಹುಬ್ಬು ಗಂಟಿಕ್ಕಿ ಕಣ್ಣು ಕಿರುತುಕೊಳಿಸಿದ್ದ. ಶಾಪಿಂಗಾ? ನೋ ವೇ, ನನಗೂ ಶಾಪಿಂಗ್ ಅಷ್ಟಕ್ಕಷ್ಟೇ ಅಂದವನು, ಅಷ್ಟಕ್ಕೂ ನಿಮ್ಮ ಮನೆಯವರು ಶಾಪಿಂಗ್ ಮಾಡಿದ್ರೆ ನಾನು ಯಾಕೆ ಬರಬೇಕು ಕೇಳ್ತಾ ತಲೆಯೊರೆಸ್ಕೊಂಡ ಟವೆಲನ್ನು ಹಾಸಿಗೆ ಮೇಲೆ ಹಾಕಿದಾಗ ಅವಳು ಕನ್ನಡಿಯಿಂದಲೇ ಅದನ್ನು ನೋಡಿ, ಆದಿ ಪ್ಲೀಸ್ ಟವೆಲ್ ಹೊರಗೆ ಒಣಗಾಕಿ ಅಂದಾಗ ಅವನು ಕೇಳಿಸ್ದವನಂತೆ ವಾರ್ಡ್ರೋಬ್ನಿಂದ ತನ್ನ ಬಟ್ಟೆ ತೆಗೆದುಕೊಳ್ಳೋದಕ್ಕೆ ತೊಡಗಿದ್ದ. ಅವಳ ಮನದಲ್ಲೇ ಅನ್ಡಿಸಿಪ್ಲಿನ್ಡ್ ಕಾಯಿ ಅಂತ ಬೈದ್ಕೊಂಡ್ಳು. ಕಳೆದ ಕೆಲವು ದಿನಗಳಿಂದ ಆದಿ ಅವಳೊಂದಿಗೆ ಮುಂಚಿನಂತೆ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ವಾದ ಮಾಡ್ತಾ ಜಗಳ ಮಾಡ್ತಾ ಕೂರ್ತಿರ್ಲಿಲ್ಲ. ಇದಕ್ಕೆ ಅಮ್ಮನ ಎಚ್ಚರಿಕೆ ಒಂದು ಕಾರಣವಾಗಿದ್ದರೆ, ವಾದ ವಿವಾದಗಳು ಅತಿರೇಕಕ್ಕೆ ಹೋಗಿ ಜಗಳಕ್ಕೆ ತಿರುಗಿದ್ರೆ ಆಗ ಕೃತಿ ಎಲ್ಲಿ ತನಗೆ ತಾನೇ ಶಿಕ್ಷೆ ಕೊಟ್ಕೊಂಡು ನನ್ನನ್ನು ಬಯಸ್ತಾಳೋ ಅನ್ನೋದು ಮತ್ತೊಂದು ಕಾರಣವಾಗಿತ್ತು. ಆದರೂ ಹೆಂಡತಿ ಹೇಳೋ ಎಲ್ಲದಕ್ಕೂ ಜಿಹೂಂಕುಂ ಎಂದು ತಲೆಯಾಡಿಸೋದು ಅವನಿಗೆ ಹೋಗಿ ಬರದ ವಿಷಯ. ಹೀಗಾಗಿ ಮನೆಯಲ್ಲೇನಾದರೂ ತನಗಿಷ್ಟವಿಲ್ಲದ್ದು ನಡೆದ್ರೆ ಕೆಲವೊಮ್ಮೆ ಅವನ ಅಸಲಿ ರೂಪ ಮರುಕಳಿಸ್ತಿತ್ತು. ಆದಿ ನಾಡಿದ್ದು ದೀಪಾವಳಿ, ಮದುವೆಯಾದ ನಂತರ ಬರೋ ಮೊದಲನೇ ದೀಪಾವಳಿಯನ್ನು ಅಳಿಯ ಮಾವನ ಮನೆಯಲ್ಲಿ ಆಚರಿಸ್ಬೇಕಂತೆ. ಸೊ ನಾವು ಈ ಹಬ್ಬಕ್ಕೆ ಮಮ್ಮ ಮನೆಗೆ ಹೋಗ್ತಿದ್ದೀವಿ. ಅದಕ್ಕೂ ಮುಂಚೆ ಅವರು ಮಗಳು ಅಳಿಯನಿಗೆ ಬಟ್ಟೆ ಕೊಡಿಸ್ತಾರಂತೆ. ಅದಕ್ಕೆ ಇವತ್ತು ಸಂಜೆ ಪ್ರೋಗ್ರಾಮ್ ಇದೆ, ಅದಕ್ಕೆ ಬೇಗ ಬನ್ನಿ ಅಂದಿದ್ದು. ಹೀಗೆ ಬಿಡಿಸಿ ಹೇಳ್ದಾಗಲೇ ಆರ್ ಆದಿಗೆ ಪೂರ್ತಿ ವಿಷಯ ಅರಿವಿಗೆ ಬಂದದ್ದು. ಅವಳು ತವರಿಗೆ ಹೋಗ್ತೇನೆಂದರೆ ಅವನಿಗೆ ಸಿಟ್ಟು. ಈಗ ಅದರ ಮೇಲೆ ಇಲ್ಲಿ ಹಬ್ಬ ಮಾಡೋದನ್ನು ಬಿಟ್ಟು ತನ್ನನ್ನು ಹೊರಡಲು ಕರೆದ್ರೆ ಎನ್ನುವುದ ಕೇಳಿ ಅವನ ಸಿಟ್ಟು ಮತ್ತಷ್ಟು ಹೆಚ್ಚಾಯಿತು. ಯಾಕೆ ಎಲ್ಲ ಹಬ್ಬಕ್ಕೂ ಅಲ್ಲಿ ಹೋಗಿ ಕೂರೋದು ನೀನು? ಮೊನ್ನೆ ತಾನೇ ಹೋಗಿ ವಾರಗಟ್ಲೆ ಇದ್ದು ಬಂದಿದ್ದು ಸಾಲ್ದಾ? ಮದುವೆ ಆದಮೇಲೆ ಇದೇ ನಿನ್ನ ಮನೆ. ಹಾಗೆ ನೋಡಿದ್ರೆ ನೀನೇ ಇಲ್ಲಿದ್ದು ಹಬ್ಬಕ್ಕೆ ಎಲ್ಲ ತಯಾರಿ ಮಾಡಬೇಕು. ಒಳ್ಳೆ ಸಣ್ಣ ಮಕ್ಕಳ ಥರ ಯಾವಾಗಲೂ ಅಮ್ಮ ಅಪ್ಪ ಮನೆ ಅನ್ನೋದೇ ಆಯಿತು. ಅವಳ ಮೇಲೆ ಆಪಾದನೆ ಹೊರಿಸಿದಾಗ ಕೃತಿಗೆ ಸಿಟ್ಟೇರ್ತು. ಅವನ ಈ ಆ್ಯಟಿಟ್ಯೂಡ್ ಅವಳಿಗೆ ಕಿರಿಕಿರಿ ಅನಿಸೋದು. ತಾನು ಮಾತ್ರ ಇವನ ಮನೆಯವರೊಂದಿಗೆ ಎಲ್ಲ ವಿಷಯದಲ್ಲೂ ಹೊಂದ್ಕೊಂಡು ಹೋಗಬೇಕು, ಆದರೆ ಇವನ್ ಮಾತ್ರ ತನ್ನ ಮನೆಯವರೊಂದಿಗೆ ಬೆರೆಯೋದಕ್ಕೆ ಹಿಂದೇಟಾಕ್ತಾನೆ. ಮದುವೆ ಆದ ನಂತರ ತಾನು ಈ ಮನೆಗೆ ಸೊಸೆಯಾದರೆ ಇವನು ಆ ಮನೆ ಏಕೈಕ ಅಳಿಯ ಅಲ್ವಾ? ಯಾಕೆ ಇವನಿಗೂ ಆ ಮನೆ ಮತ್ತು ಮನೆಯವ್ರ ಮೇಲೆ ಸ್ವಲ್ಪವಾದರೂ ಕರ್ತವ್ಯ ಮತ್ತು ಜವಾಬ್ದಾರಿಗಳಿರೋದಿಲ್ವೇ? ತಾನೇನೋ ಅವ್ರ ಮನೆಯವ್ರ ಜೊತೆ ಹೊಂದ್ಕೊಂಡು ಹತ್ತಿರವಾಗ್ತಿದ್ರೆ ಇಂದಿಗೂ ಆದಿಯದು ಭಾತ ತನ್ನ ಅತ್ತೆ ಮಾವನ ಜೊತೆ ಎಷ್ಟು ಬೇಕೋ ಅಷ್ಟೇ ಮಾತು. ಹೇಗೆ ಎಲ್ಲನೂ ಇವನಿಗೆ ತಿಳಿಸಿ ಹೇಳೋದು? ತಾನು ಹೇಳಿದ್ರು ಕೇಳ್ತಾನಾ? ಯಾಕೆ ನಾವು ಹೆಣ್ಮಕ್ಳು ಯಾವಾಗಲೂ ಎಲ್ಲರೊಂದಿಗೂ ಹೊಂದ್ಕೊಳ್ತಾ ಹೋಗಬೇಕು? ಇಷ್ಟೆಲ್ಲ ಯೋಚನೆಗಳ ಸುಳಿಯಲ್ಲಿ ಸಿಲುಕ್ದವಳಿಗೆ ಈಗಿವನ ಚುಚ್ಚು ಮಾತು ಕೇಳ್ತಿದ್ರೆ ಅವಳ ಸಿಟ್ಟು ಮತ್ತಷ್ಟು ಹೆಚ್ಚಾಗ್ತದೆ. ನೋಡಿ ಆದಿ, ನಿಮ್ಮ ಹತ್ರ ಸುಖ ಸುಮ್ಮನೆ ಅನ್ನಿಸ್ಕೊಳ್ಳೋಕೆ ನಾನು ತಯಾರಿಲ್ಲ.
ಫಾರ್ your kind information, ನನಗೂ ಯಾವಾಗಲೂ ಅಲ್ಲಿ ಹೋಗಿ ಕೂರೋಕೆ ಇಷ್ಟವಿಲ್ಲ. ಆದರೆ ಅವರು ಸಂಪ್ರದಾಯ ಅಂತೆಲ್ಲ ಹೇಳಿದ ಮೇಲೆ ಅದನ್ನು ರೂಡಾಗಿ ತಳ್ಳಿ ಹಾಕೋಕೆ ನನ್ನಿಂದಾಗೋಲ್ಲ. ಇನ್ಮುಂದೆ ಒಂದು ಕೆಲಸ ಮಾಡ್ತೀನಿ, ಅವರು ಏನಾದರೂ ಪ್ರೋಗ್ರಾಮ್ ಹಾಕಿದರೆ ಮೊದಲು ನಿಮ್ಮನ್ನು ಕೇಳೋಕೆ ಹೇಳಿ ನೀವು ಒಪ್ಪಿದ್ರೆ ಆಮೇಲೆ ನನ್ನ ಕರೀರಿ ಅಂತೀನಿ, ಓಕೆ ಅಂತ ಕೋಪದಿಂದ ಹೇಳಿ ತನ್ನ ಬ್ಯಾಗನ್ನು ತಗೊಂಡು ಅಲ್ಲಿಂದ ಹೊರಟವಳು ಮತ್ತೇನೋ ನೆನಪಾದಂತೆ ಹಿಂತಿರುಗಿ ಬಂದು ಅವನ ಬೆಡ್ ಮೇಲೆ ಹಾಕಿದ್ದ ಟವೆಲ್ ತಗೊಂಡು ಸಿಟೌಟ್ಗೆ ಹೋಗಿ ಒಣಗೋದಕ್ಕೆ ಹಾಕೋದು ಬರೋದನ್ನೇ ಅವನು ರೆಡಿ ಆಗ್ತಲೇ ಕನ್ನಡಿಯಲ್ಲಿ ನೋಡ್ತಿದ್ದ ಆದಿ. ಅವಳು ತನ್ನ ಮುಂದೆ ಹಾದು ಹೋಗುವಾಗ ಸರ್ರನೆ ತಿರುಗಿ ತನ್ನ ಕಾಲು ಉದ್ದವಾಗಿ ಮುಂದೆ ಚಾಚಿದ್ದ. ವೇಗವಾಗಿ ಹೊರಹೋಗ್ತಿದ್ದ ಕೃತಿ ಅವನ ಕಾಲು ತಡೆದು ಜಾರಿ ಕೆಳಗೆ ಬೀಳ್ಬೇಕೆನ್ನುವಾಗ ಅವನು ತನ್ನ ಕೈ ಚಾಚಿ ಅವಳನ್ನು ಹಿಡಿದೆಳೆದುಕೊಂಡಿದ್ದರಿಂದ ಕೃತಿ ಸೀದಾ ಅವನ ತೋಳ್ಗಳಲ್ಲಿ ಹೋಗಿ ಬಿದ್ದಿದ್ಲು. ಬೀಳೋ ಭಯದಿಂದ ಜೋರಾಗಿ ಹೊಡೆದುಕೊಳ್ತಿದ್ದ ಅವಳೆದೆ ಬಡಿತ ಅವನಿಗೆ ಸ್ಪಷ್ಟವಾಗಿ ಕೇಳಿಸ್ತಿತ್ತು. ಬಿಡಿ ಆದಿ, ಅವನಿಂದ ಕೊಸರ್ಕೊಳ್ಳುವ ಪ್ರಯತ್ನ ಮಾಡ್ತಿದ್ಲವಳು. ಅವನು ಅಷ್ಟು ಸುಲಭವಾಗಿ ಬಿಟ್ಟಿದ್ದಾದರೂ ಬಿಟ್ಟಾನ್ಯೇ? ಅವಳ ನಡುವನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದವನು ತನಗೆ ಹತ್ತಿರವಿರುವ ಅವಳ ಮುದ್ದು ಮುಖವನ್ನೇ ನೋಡ್ತಾ ಅವಳ ಮೂಗು ಹಿಡಿದಿದ್ದ. ಯಾವಾಗಲೂ ನನಗೆ ಕೋಪ ಕೊಬ್ಬು ಜಾಸ್ತಿ ಅಂತಿರ್ತೀಯ, ನಿನಗೇನೋ ಕಡಿಮೆ ಇದೆಯಾ? ಹಾಂ, ಕೋಪ ಅನ್ನೋದು ಈ ಮೂಗಿನ ಮೇಲೆ ಇರುತ್ತಲ್ವಾ ಯಾವಾಗಲೂ ಅಂತ ಹೇಳಿದಾಗ ಅವಳು ಅವನೆಡೆಗೆ ಉರಿ ನೋಟ ಬೀರಿ, ಸ್ವಾಭಿಮಾನ ಇರೋ ಯಾರಿಗೆ ಆದರೂ ನಿಮ್ಮ ಮಾತು ಕೇಳಿದರೆ ಸಿಟ್ಟು ಬಂದೇ ಬರುತ್ತೆ ಅನ್ನೋದೆಲ್ಲ ಅಂದ್ಬಿಟ್ಟು ಈ ಕಾಲು ಅಡ್ಡ ಕೊಟ್ಟು ಬೀಳ್ಸೋಕೆ ನೋಡ್ತೀರಲ್ಲ, ಅಕಸ್ಮಾತಾಗಿ ನಾನೇನಾದರೂ ನಿಜವಾಗ್ಲೂ ಜಾರು ಬಿದ್ದು ಕೈಕಾಲು ಮುರ್ಕೊಂಡಿದ್ರೆ ಅದೆಷ್ಟು ಕೇಡು ಬುದ್ಧಿ ಇದೆ ನಿಮಗೆ ಅಂದರೆ ಒಂದೊಂದು ಸಲ ಅಷ್ಟು ಕೋಪ ತರಿಸ್ತೀರ, ಎಲ್ಲದಕ್ಕೂ ನನ್ನೇ ಬ್ಲೇಮ್ ಮಾಡ್ತೀರಾ. ನನಗಂತೂ ಒಮ್ಮೊಮ್ಮೆ ಯಾರ ಮಾತು ಕೇಳಬೇಕು ಅಂತ ಗೊಂದಲವಾಗಿ ತಲೆ ಕೆಟ್ಟು ಹೋಗುತ್ತೆ. ಅವ್ರ ಮಾತು ಕೇಳಲಿಲ್ಲ ಅಂದರೆ ಅವ್ರಿಗೆ ಬೇಜಾರು, ನಿಮ್ಮ ಮಾತು ಕೇಳಿಲ್ಲ ಅಂದರೆ ನಿಮಗೆ ಸಿಟ್ಟು, ಅದ್ರ ಮೇಲೆ ಕೆಲಸದ ಒತ್ತಡ. ಹೇಳ್ದವಳು ಕೊನೆಯಲ್ಲಿ, ಪಪ್ಪ ಮಮ್ಮಗೆ ನನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳಿ, ಇರೋಳು ನಾನೊಬ್ಳು, ನಾನು ಆಗಾಗ ಹೋಗ್ತಾ ಬರ್ತಾ ಇದ್ದರೆ ಅವರಿಗೂ ಒಂಥರ ಖುಷಿ ನೆಮ್ಮದಿ, ಮದುವೆ ಆದ ಕ್ಷಣ ನಾನು ದೂರವಾಗ್ಬಿಟ್ರೆ ಅವ್ರಿಗೆಷ್ಟು ನೋವಾಗ್ಬೋದು ಅಂತ ಹೇಳುವಾಗ ಅವಳ ಧ್ವನಿ ಭಾರವಾಗಿ ಕೊಂಚ ಭಾವುಕಳಾದಾಗ ಕಣ್ಣಂಚಿನಲ್ಲಿ ನೀರುಣುಕಿದಾಗ ಅವನಿಗೆ ಕೆಡಕೆನಿಸಿತು. ಇದು ಎಷ್ಟೋ ಹೆಣ್ಣು ಮಕ್ಕಳ ನೋವಿನ ಕತೆ ಅಲ್ವಾ? ಅವಳನ್ನು ಹೆಜ್ಜೆ ಹೆಜ್ಜೆಗೂ ಗೋಲಿದ್ದುಕೊಳ್ಳುವವನು, ಮಾತಿಗೆ ಮಾತು ಸೇರಿಸುತ್ತಾ ಕಾದಾಡುವವನು ಅದೇಕೋ ಏನೋ ಅವಳ ಕಣ್ಣೀರು ಕಂಡ್ರೆ ಮಾತ್ರ ಮೆತ್ತಗಾಗಿ ಕರಗ್ಬಿಡ್ತಾನೆ. ಇಂದು ಹಾಗೆ ಆಯಿತು. ಮಾತಿಗೆ ಮುಂಚೆ ಕಣ್ಣೀರು ಹಾಕುವ ಅವಳನ್ನು ಹಾಗೆ ಅಪ್ಕೊಂಡೇ ತನ್ನ ಕೈಗಳಿಂದ ಅವಳ ಕಣ್ಣೀರು ತೊಡೆದಿದ್ದ.
ಕಿಟಕಿಯಿಂದ ಬೀಸ್ತಿರುವ ಬೆಳಗಿನ ತಂಗಾಳಿಯ ಹಾರುತ್ತಿರುವ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ತಳ್ಳಿ ಅವಳ ಹಣೆಗೊಂದು ಹೂ ಮುತ್ತನ್ನಿಟ್ಟು, ಸಂಜೆ ಎಲ್ಲಿಗೆ ಎಷ್ಟು ಹೊತ್ತಿಗೆ ಬರಬೇಕು ಅಂತ ಮೆಸೇಜ್ ಹಾಕು, ಬರ್ತೀನಿ ಅಂದವನತ್ತ ಅವಳು ಕಣ್ಣರಳಿಸಿ ನೋಡ್ತಿದ್ರೆ ಅವನು ಮಾತ್ರ ಅವಳಿಂದ ಸರಿದು ಮರು ಮಾತಾಡದೆ ರೂಮಿಂದ ಹೊರಟು ಬಿಟ್ಟಿದ್ದ. ಸಂಜೆ ಕೃತಿ ತನ್ನ ಕಂಪನಿಯಲ್ಲೇ ಸ್ವಲ್ಪ ಮಟ್ಟಿಗೆ ಫ್ರೆಶ್ ಅಪ್ ಆಗಿ ತನ್ನ ಅಮ್ಮನಿಗೆ ಕರೆ ಮಾಡಿದ್ಲು. ಅವಳಿಗವರು ನಾವು ಈಗಾಗಲೇ ಶಾಪಿಂಗ್ ಅಂಗಡಿಯಲ್ಲಿ ಇದ್ದೀವಿ, ನೀನು ಬಂದ್ಬಿಡು ಅಂದಾಗ ಸರಿ ಅಂದು ಕಾಲ್ ಕಟ್ ಮಾಡಿದ್ಲು. ಆದಿಗೆ ಕಾಲ್ ಮಾಡಿ ಬರೋದಕ್ಕೆ ಹೇಳಿ ತನ್ನ ಕಾರನ್ನು ಅತ್ತ ತಿರುಗಿಸಿದ್ಲು. ಮುಂದಿನ ಅರ್ಧ ಗಂಟೆಯಲ್ಲಿ ಅವರಮ್ಮ ಹೇಳಿರೋ ಶಾಪಿಂಗ್ ಮಾಲ್ ಹತ್ರ ಹೋಗಿ ಇಳ್ದವಳು ಕಾರ್ ಪಾರ್ಕ್ ಮಾಡಿ ಒಳಗೆ ಹೋದಾಗ ಅಲ್ಲಿ ತನ್ನ ಪಪ್ಪ ಮಮ್ಮ ಅಲ್ಲದೆ ಅತ್ತೆ, ನಾದ್ನಿ, ಮೈದ್ನ ಎಲ್ಲರನ್ನೂ ನೋಡಿ ಅಚ್ಚರಿಯಿಂದ ಕಣ್ಣರಳಿಸಿದ್ಲು. ಅದಕ್ಕೆ ಇವಳನ್ನು ನೋಡಿದ ಕೂಡಲೇ ಚಿಟ್ಟೆಯಂತೆ ಇವಳೆಡೆಗೆ ಹಾರಿ ಬಂದಿದ್ಲು ನಿಶಾ. ನಿಶಾಗೇನೋ ತಮ್ಮ ಕೃತಿ ಅತ್ಕೆ ಅಂದರೆ ಪಂಚ ಪ್ರಾಣ. ಅರೇ ನಿಶಾ, ನೀವೆಲ್ಲ ಇಲ್ಲಿ ಹೇಗೆ? ನಿಶಾಳ ಕೈ ಹಿಡಿದುಕೊಂಡು ಹೋಗ್ತಾ ಕೇಳಿದಾಗ ಅವಳು, ಅಯ್ಯೋ ಅತ್ಗೆ, ಬೆಳಿಗ್ಗೆ ಅಣ್ಣ ಆಫೀಸ್ಗೆ ಹೋಗುವಾಗಲೇ ಸಂಜೆ ರೆಡಿಯಾಗಿರಿ, ಹಬ್ಬದ ಶಾಪಿಂಗ್ ಮಾಡೋಣ, ನಾನು ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದ. ಆಮೇಲೆ ಅಮ್ಮ ಸುಹಾಸಿನಿ ಆಂಟಿಗೆ ಕಾಲ್ ಮಾಡಿ ಎಲ್ಲ ವಿಚಾರಿಸ್ಕೊಂಡ್ರು. ಅಣ್ಣಂಗೆ ಮತ್ತೆ ಈ ಟ್ರಾಫಿಕಲ್ಲಿ ಮನೆಗೆ ಬರೋಕ್ಕೆ ಕಷ್ಟ ಯಾಕೆ ಅಂತ ಶಶಿನೇ ಕರ್ಕೊಂಡು ಬಂದ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಲ್ಲರೂ ಒಟ್ಟಿಗೆ ಶಾಪಿಂಗ್ ಮಾಡೋದು ಅಂದಾಗ ಕೃತಿ ಮನದಲ್ಲೇ, ಅಬ್ಬಬ್ಬಾ ನಿಮ್ಮ ಅಣ್ಣ ತುಂಬ ಕಿಲಾಡಿ, ಒಬ್ಬನೇ ನಮ್ಮ ಮನೆಯವ್ರ ಜೊತೆ ಶಾಪಿಂಗ್ ಬರೋಕೆ ಹಿಂಜರಿದು ನಿಮ್ಮೆಲ್ಲರನ್ನೂ ಕರ್ಕೊಂಡು ಬಂದಿದ್ದಾನೆ ಅಂದ್ಕೊಂಡು ನಕ್ಕಿದ್ಲು. ಅದಕ್ಕೆ ನಂಗೊಂದು ಆಶ್ಚರ್ಯ, ಶಾಪಿಂಗು ನಮ್ಮ ಅಣ್ಣನಿಗೂ ಮಾರು ದೂರ, ಅದರಲ್ಲೂ ಲೇಡೀಸ್ ಜೊತೆ ಅಂತೂ ಅವನು ಬರೋದೇ ಇಲ್ಲ. ದಿನಪೂರ್ತಿ ಬಿಟ್ಟರು ನಿಮಗೆ ಸಮಯ ಸಾಕಾಗೋಲ್ಲ ಶಾಪಿಂಗ್ ಮಾಡೋಕೆ, ಯಾವನಾದರೂ ಹುಚ್ಚ ಬರಬೇಕಷ್ಟೇ ನಿಮ್ಮ ಜೊತೆ ಅಂತಿದ್ದವನು ಇತ್ತೀಚೆಗೆ ಯಾವಾಗಲೂ ಅವನ ಫ್ರೆಂಡ್ಸ್ ಜೊತೆಗಷ್ಟೇ ಪಟಾಪಟ್ ಶಾಪಿಂಗ್ ಮಾಡೋದು. ಅದು ಅಣ್ಣಂಗೆ ಕೆಲಸ ಸಿಕ್ಕಿದ ಮೇಲಿಂದಷ್ಟೇ. ಅದಕ್ಕೂ ಮುಂಚೆ ಅಮ್ಮನೇ ಅವನ ಬಟ್ಟೆ ಬರೆ ಪ್ರತಿಯೊಂದರ ಶಾಪಿಂಗ್ ಮಾಡ್ತಿದ್ರು. ಅದು ಹೇಗೆ ಇವತ್ತು ಶಾಪಿಂಗ್ ಬರೋಕೆ ಒಪ್ಕೊಂಡ? ಏನಾದರೂ ಮ್ಯಾಜಿಕ್ ಮಾಡಿದ್ರಾ ಹೇಗೆ? ಹೀಗೆ ತನ್ನ ಅಣ್ಣನ ಬಗ್ಗೆ ನಿಶಾ ಹೇಳ್ಕೊಳ್ತಿದ್ರೆ ಕೃತಿ ಆಸಕ್ತಿಯಿಂದ ಕೇಳಿಸ್ಕೊಳ್ತಿದ್ಲು. ತನ್ನ ಗಂಡನ ಪ್ರತಿಯೊಂದು ಗುಣಾವಗುಣಗಳ ಬಗ್ಗೆ ಅವಳಿಗೆ ಮಾಹಿತಿ ಸಿಕ್ಕೋದು ತುಂಟ ನಾದ್ನಿಯಿಂದಲೇ ತಾನೇ. ವಿಚಿತ್ರ ಮನುಷ್ಯನಿವ, ಅತ್ತೆಯ ಮುದ್ದು ಸ್ವಲ್ಪ ಹೆಚ್ಚೇ ಆಯಿತು ಇವನಿಗೆ. ಅದಕ್ಕೆ ಆಗಾಗ ಒಳ್ಳೆ ತುಂಟ ಮಕ್ಕಳ ಥರ ಹಠ ಮಾಡೋದು. ಈಗಿನ ಹುಡುಗರು ಎಲ್ಲ ವಿಷಯದಲ್ಲೂ ಅದೆಷ್ಟು ಫಾಸ್ಟ್ ಇರ್ತಾರೆ, ಇವನಿನ್ನೂ ಅಮ್ಮನ ಸೆರಗು ಹಿಡಿದು ಓಡಾಡೋ ಚಿಕ್ಕ ಹುಡುಗ ಥರ ಇದ್ದಾನೆ ಅಂದ್ಕೊಂಡ ಕೃತಿ ನಿಶಾಳ್ಗೆ, ನಿಮ್ಮ ಅಣ್ಣನೆದುರು ನಾವೆಲ್ಲಾದರೂ ಮ್ಯಾಜಿಕ್ ಮಾಡಿ ಗೆಲ್ಲೋಕ್ಕಾಗುತ್ತಾ?
ವೆರಿ ಕ್ಲೆವರ್ is ಅಂದಾಗ ನಿಶಾ, ಆದರೂ ಅದಕ್ಕೆ ನಂಗೆ ಯಾಕೋ ನಿಮ್ಮ ಮ್ಯಾಜಿಕ್ ನಿಧಾನವಾಗಿ ಅಣ್ಣನ ಮೇಲೆ ಎಫೆಕ್ಟ್ ಆಗ್ತಾ ಇದೆ ಅನ್ಸೋಕೆ ಶುರುವಾಗಿದೆ ಅಂತ ಕಂಡುಹಿಡ್ದಿದ್ಲು. ಅಷ್ಟರಲ್ಲೇ, ಏ ಕೃತಿ ಬಾಯಿಲಿ, ಒಂದಷ್ಟು ಸೀರೆಗಳನ್ನ ಆರಿಸಿಟ್ಟಿದ್ದೀವಿ, ಇದರಲ್ಲಿ ನಿಂಗೆ ಯಾವುದಾದ್ರೂ ಇಷ್ಟವಾದರೆ ಸೆಲೆಕ್ಟ್ ಮಾಡ್ಕೊ, ಇಲ್ಲಾಂದರೆ ಬೇರೆ ಇದನ್ನ ನೋಡುವಂತೆ. ಸುಹಾಸಿನಿ ತಮ್ಮ ಮಗಳನ್ನ ಕೂಗಿ ಕರೆದಾಗ ಕೃತಿ ತನ್ನ ಆಲೋಚನೆಗಳಿಂದ ಹೊರಬಂದಿದ್ಲು. ಎಲ್ಲರೂ ತುಂಬ ಖುಷಿಯಿಂದ ತಮ್ಮ ತಮ್ಮ ಬಟ್ಟೆಗಳನ್ನು ಆರಿಸ್ಕೊಳ್ತಿದ್ರೆ ಕೃತಿಗೆ ಮಾತ್ರ ಯಾಕೋ ಯಾವುದೋ ಸೀರೆ ಇಷ್ಟವಾಗ್ತಾನೆ ಇರಲಿಲ್ಲ. ಯಾಕದ್ಕೆ ಚಾಯ್ಸ್ ಮಾಡೋದು ಕಷ್ಟವಾಗ್ತಿದ್ಯಾ ಅಥವಾ ಕಲೆಕ್ಷನ್ಸ್ ಇಷ್ಟ ಆಗ್ತಾ ಇಲ್ವಾ? ನಿಶಾ ಕೇಳಿದಾಗ ಸುಮ್ಮನೆ ಭುಜವಾರಿಸಿದ್ಲು ಕೃತಿ. ನಾನು ಹೆಲ್ಪ್ ಮಾಡ್ಲಾ ಅಂತ ಅವಳು ಕೇಳಿದಾಗ ಸರಿ ಅನ್ನುವಂತೆ ತಲೆಯಾಡಿಸಿದ್ಲು. ಅದಕ್ಕೆ ಆ lemon yellow with green border sari ತುಂಬ ಚೆನ್ನಾಗಿದೆ, ಒಂದ್ಸಲ ವೇರ್ ಮಾಡಿ ನೋಡಿ ಅಂದಾಗ ಬೇಡ ಅನ್ನುವಂತೆ ಮುಖ ಮಾಡಿದ್ಲು. ಹೀಗೆ ಮೂರ್ನಾಲ್ಕು ಸೀರೆಗಳನ್ನ ರಿಜೆಕ್ಟ್ ಮಾಡಿದಾಗ ನಿಶಾ ಹುಸಿ ಮುನ್ಸಿನಿಂದ, ನಂಗೇನೋ ಅನುಮಾನ, ನಿಮ್ಮ ಗಮನ ಪೂರ್ತಿಯಾಗಿ ಈ ಸೀರೆಗಳ ಮೇಲಿಲ್ಲ, ಆ ಕಣ್ಗಳು ಆಗ್ಲಿಂದ ಯಾರನ್ನೋ ಹುಡುಕ್ತಾ ಇವೆ, ಅಣ್ಣಿಗಾಗಿ ವೆಯ್ಟ್ ಮಾಡ್ತಿದ್ದೀರಾ ಅಂತ ಕೇಳಿದ್ಲು. ತಕ್ಷಣ ಕೃತಿ ಇಲ್ಲ ಅನ್ನುವಂತೆ ಅಡ್ಡಡ್ಡ ತಲೆಯಾಡಿಸಿದ್ಲು. ಹೇಯ್ ಹಾಗೇನೂ ಇಲ್ಲ, ಯಾಕೋ ನನಗೆ ಈ ಕಲೆಕ್ಷನ್ಸೇ ತುಂಬ ಸಪ್ಪೆ ಅನಿಸ್ತಿದೆ ಅಂದರು. ಅವಳ ಮನದಲ್ಲಿ ಮಾತ್ರ ಆದಿ ಯಾಕೋ ಇಷ್ಟೊತ್ತಾದರೂ ಬರಲಿಲ್ಲ ಅನ್ನೋ ಆತಂಕ ಅಂತೂ ಇತ್ತು. ತಂತರ ಹಿಡನ್ ಲವ್. ಹಾಗೆಂದು ಬಾರಿ ಬಾರಿ ಫೋನ್ ಮಾಡಿ ಅವನಿಂದ ನಗೆಪಾಟ್ಲಾಗಿಡುವುದು ಅವಳಿಗಿಷ್ಟವಿಲ್ಲದ ಮಾತು. ಆದರೂ ಕಣ್ಗಳು ಮಾತ್ರ ಅವನ ನಿರೀಕ್ಷೆಯಲ್ಲೇ ಇದ್ದಿದ್ರಿಂದ ಅವಳ ಗಮನವೆಲ್ಲ ಹೊರಗೆ ಇತ್ತು. ಸುಹಾಸಿನಿ ಮತ್ತು ಮಮತಾ ಪೂರ್ತಿಯಾಗಿ ಶಾಪಿಂಗ್ನಲ್ಲಿ ಮುಳುಗಿದ್ರಿಂದ ಅವ್ರಿಗೆ ಇವ್ರ ಹತ್ರ ಗಮನವೇ ಇರಲಿಲ್ಲ. ರಮೇಶ್ ಅವರಂತೂ ಸರಿಯೇ ಸರಿ, ಬಹಳ ದಿನಗಳ ನಂತರ ಸಿಕ್ಕಿದ್ದ ಗೆಳೆಯನೊಂದಿಗೆ ಮಾತುಕತೆಯಲ್ಲಿ ಬ್ಯುಸಿ ಇದ್ರು. ಶಶಿ ಒಬ್ಬ ಮಾತ್ರ ಅಚ್ಚುಕಟ್ಟಾಗಿ ತನ್ನ ಬಟ್ಟೆಯನ್ನು ಆರಿಸ್ಕೊಳ್ತಿದ್ದ. ಇವಾಗ ನಮ್ಮ ಹೀರೋ ಆದಿ ಯಾವಾಗ ಬರ್ತಾನೆ, ಕೃತಿ ಕಾಯೋದು ಯಾವಾಗ ಸ್ಟಾಪ್ ಆಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ಕೇಳ್ತಾ ಇರಿ ನಿಮ್ಮ ಕನ್ನಡ ಸ್ಟೋರೀಸ್ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ. ಬಾಯ್.